ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು golden retriever ಅಂತ ಇದೇನೋ, ಅಷ್ಟೊಂದು ಹೆಸರು ಗೊತ್ತಿಲ್ಲ ನನಗೆ. ಒಂದು ಸಲ ಅವ್ರಿಗೆ ಕಾಲ್ ಮಾಡಿ ಇದು ಯಾವ ಬ್ರೀಡ್ ಅಂತ ಹೇಳ್ಬಿಟ್ಟು. ಇದನ್ನಾದರೆ ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ವೈಟ್ ಕಲರು, ತುಂಬ ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟ್ ಆಗೈತೆ ನಾಯಿ ಮರಿ ಬಂದುಬಿಟ್ಟು. ಇದನ್ನಾದ್ರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ನೀವು ವಿಡಿಯೋ ಕೊನೆಯಲ್ಲಿ ನಿಮಗೆ ಮದರ್ ಮತ್ತು ಫಾದರ್, ಇದ್ರದ್ದು ಫಾದರ್ ಸಹ ಫೋಟೋ ಸಹ ನೋಡ್ಬೋದು. ಇದು ಬಂದುಬಿಟ್ಟು ಶೋ ಬ್ರೀಡ್ ಅಂತ ಹೇಳಿದ್ದಾರೆ. ಇವರ ಅಡ್ರೆಸ್ ಬಂದುಬಿಟ್ಟು Ballari ಡಿಸ್ಟಿಕ್ಕು, Siruguppa taluk, ಊರು ಬಂದುಬಿಟ್ಟು ಭೈರಾಪುರ ಅಂತ. ಯಾರಾದರೂ ಬೇಕಿದ್ದ ನೋಡ್ಬೋದು. ಇದು ಬಂದುಬಿಟ್ಟು ಮದರು ಮತ್ತು ಫಾದರ್ ಅಂತ ಇವೆರಡು ಸಹ. ಇದು ಬಂದ್ಬಿಟ್ಟು ಶೋ ಬ್ರೀಡು, ಒಳ್ಳೆ ಕ್ವಾಲಿಟಿ ಬ್ರೀಡ್ ಅಂತ ಹೇಳಿದ್ದಾರೆ. ಏನು ನಿಮಗೇನಾದರೂ ಈ ಒಂದು ನಾಯಿ, ಈ ಪಪ್ಪಿ ಏನಾದರೂ ಬೇಕಿದ್ದರೆ ಅವ್ರಿಗೊಂದು ಸಲ ಕಾಲ್ ಮಾಡಿ. ಅವರ ಮೊಬೈಲ್ ನಂಬರ್ ವಿಡಿಯೋ ಟೈಟಲಲ್ಲಿರುತ್ತೆ. ಯಾರಾದರೂ ತಗೋಬೇಕು, ಮನೆ ಹತ್ರ ಸಾಕೋಕಂದರೆ ತಗೊಳ್ರಿ. ತುಂಬ ಕ್ಯೂಟ್ ಆಗೈತಿ. ಇವರು ಡೆಲಿವರಿ ಕೊಡಲ್ಲ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ನೋಡಿ ಸ್ನೇಹಿತರೆ. ಇವರ ಮೊಬೈಲ್ ನಂಬರ್ ವಿಡಿಯೋ ಟೈಟಲಲ್ಲಿರುತ್ತೆ.